ಏನೇನ್ ತಿಂಡಿ ತಿಂದಿದ್ದೀರಿ ಹೇಳಿ?
ಅಂಕಲ್, ಬದನೆಕಾಯಿ ಬಜ್ಜಿ ಚೆನ್ನಾಗಿತ್ತು.
ಹೇಳಿ.
ಬದನೆಕಾಯಿ ಬಜ್ಜಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸುಗ್ಗಿನುಂಡೆ ಚೆನ್ನಾಗಿತ್ತು. ಮಸಾಲೆ ದೋಸೆ ಮತ್ತೆ ಪಾವ್ ಭಾಜಿ, ಸ್ಯಾಂಡ್ವಿಚಸ್.
ಸ್ಯಾಂಡ್ವಿಚ್, ಗಿಣ್ಣು ಚೆನ್ನಾಗಿತ್ತು. ಪುಡಿಂಗ್ಸ್ ಚೆನ್ನಾಗಿದೆ. ಇಲ್ಲಿ ಸ್ಪೆಷಲ್ ಮ್ಯಾಂಗೋ ಪುಡಿಂಗ್ ಮಾಡಿದ್ದಾರೆ, ಆಮೇಲೆ ಕೋಕೋನಟ್ ಪುಡಿಂಗ್ ಮಾಡಿದ್ದಾರೆ, ಸ್ಟಫ್ಡ್ ಬದನೆಕಾಯಿ ಮಾಡಿದ್ದಾರೆ.
ಮತ್ತೆ ಇಲ್ಲಿ ಫೇಮಸ್ ಮ್ಯಾಂಗೋ ಬಜ್ಜಿ ಮಾಡಿದ್ದಾರೆ.
ಮ್ಯಾಂಗೋ ಬಜ್ಜಿ ಮಾಡಿದ್ದಾರೆ.
ಇವೆಲ್ಲವನ್ನೂ ನಾವು ಆಷಾಢ ಸೇಲ್ನಲ್ಲಿ ನೋಡ್ತೀವಿ. ಇನ್ನಷ್ಟು ಮಾಹಿತಿಯನ್ನು ತಿಳಿಸ್ತೀನಿ, ನನ್ನ ಜೊತೆಗೆ ಬನ್ನಿ. ಅಮ್ಮ, ಏನ್ ಸ್ಟಾಲ್ ಇಟ್ಟಿದ್ದೀರಿ?
ನಮ್ದು ಫುಡ್ ಸ್ಟಾಲ್ ಇಟ್ಟಿದೀವಿ. ನಮ್ ಫುಡ್ ಸ್ಟಾಲ್ ಅಲ್ಲಿ garlic bread, pav bhaji, cheese sandwich, ಮತ್ತೆ potato wedgies, popcorn, peri peri popcorn, nannari, black currant milk juice, ಮತ್ತೆ ಕೋಲ್ಡ್ ಕಾಫಿ, ಎಲ್ಲಾ ವೆರೈಟೀಸ್ ಇಟ್ಟಿದೀವಿ.
ಪಾಪ್ಕಾರ್ನ್ ಅಲ್ಲಿ ಏನ್ ಮಾಡ್ತೀರಿ?
ಪಾಪ್ಕಾರ್ನ್ ಮತ್ತೆ ಇದು ಚೀಸ್ ಪಾಪ್ಕಾರ್ನ್, ಎರಡು ವೆರೈಟಿ ಇಟ್ಟಿದೀವಿ. ಟೇಸ್ಟ್ ಚೆನ್ನಾಗಿರುತ್ತೆ ಒಂದೊಂದ್ ಒಂದೊಂದ್ ವೆರೈಟಿ. ಯಾರು ಇಷ್ಟ ಬಂದ್ರೆ ಅವ್ರು ತಗೊಂತಾರೆ.
ಅಮ್ಮ, ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ.
ಏನ್ ತಿಂತಾ ಇರೋದು?
ಪಾವ್ ಭಾಜಿ.
ಪಾವ್ ಭಾಜಿ. ಎಲ್ಲಿ ಸ್ಟಾಲ್ ಅದು?
ನಮ್ ಫ್ರೆಂಡ್ ಅವ್ರದ್ದು, ಪರಿಮಳ ಅವ್ರದ್ದು ಸ್ಟಾಲು. ಪಾವ್ ಭಾಜಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಸ್ಟಾಲ್ ಇಡ್ತಾ ಇದ್ದಾರೆ.
10 ಮಾರ್ಕ್ಸ್ ಎಷ್ಟು ಕೊಡ್ತೀರಿ?
10ಕ್ಕೆ 9.
10ಕ್ಕೆ 10. Very good. ಹಾಗೆ ತುಂಬಾ ಚೆನ್ನಾಗಿದೆ ಅಂತ. ಅಮ್ಮ, ಏನ್ ಸ್ಟಾಲ್ ಇಟ್ಟಿದ್ಯಾ?
ನಾನು ರೆಸಿನ್ ಆರ್ಟ್ ಸ್ಟಾಲ್ ಇಟ್ಟಿದ್ದೀನಿ. ಇದನ್ನ ನಾನೇ ಖುದ್ದಾಗಿ ಮಾಡ್ತೀನಿ. ನಿಮ್ಗೆ ಏನೇನ್ ಬೇಕೋ ಅದನ್ನೆಲ್ಲ ನಾನು ಮಾಡ್ಕೊಡ್ತೀನಿ. ಇದು ನೋಡೋಂಗಿದ್ರೆ ಇದು ಒಂದು ಓಷನ್ ಥೀಮ್ ಕ್ಲಾಕ್ ಆಗಿರುತ್ತೆ. ನಿಮ್ಗೆ ಇದೇ ತರ ಏನೇನ್ ಬೇಕೋ ಅದೆಲ್ಲ ಥೀಮ್ ಅಲ್ಲಿ ಮಾಡ್ಕೊಡ್ತೀನಿ. ಅದೇ ಅಲ್ಲದೆ ಈ ತರ ಆರತಿ ತಟ್ಟೆ ದೇವರ ಗಿಡಕ್ಕೆ, ಇದ್ರಲ್ಲಿ ಕಲರ್ಸು. ಅದಲ್ಲದೆ ನಿಮ್ಗೆ ರಾಖಿ ಬೇಕು, ರಾಖಿ ಸೀಸನ್ ಬರ್ತಾ ಇದೆ, ಇದ್ರ ಮೇಲೆ ನೇಮ್ಸು, ಫೋಟೋಸು ಏನ್ ಬೇಕೋ ಅದ್ ಹಾಕೊಡ್ತೀವಿ. ಈ ತರ ಬುಕ್ ಓದೋರ್ಗೆ ಬುಕ್ ಮಧ್ಯದಲ್ಲಿ ಇಟ್ಕೊಳಕ್ಕೆ ಅವ್ರ ಹೆಸರು ಬೇಕಾದ್ರೂ ಎಲ್ಲ ಹಾಕಿ ಕೊಡ್ತೀವಿ. ಅದಲ್ಲದೆ ಯಾರಿಗಾದ್ರೂ ನಿಮ್ಮ ಬರ್ಡೇ ಗಿಫ್ಟ್ಸಿಂಗ್ ಆ ತರ ಮಾಡ್ಬೇಕು ಅಂದ್ರೆ ಈ ತರ ಎಲ್ಲ ನಿಮ್ಗೆ ಪರ್ಸನಲೈಸ್ ಮಾಡ್ಕೊಡ್ತೀವಿ. ಇಲ್ಲಿ ಕಾಣ್ತಾ ಇರೋ ಸ್ಕ್ಯಾನರ್ ಏನಿದೆ, ಇದು ನನ್ನ ಇನ್ಸ್ಟಾಗ್ರಾಮಿನ ಒಂದು ಪೇಜು. ಇದನ್ನ ನೀವು ಸ್ಕ್ಯಾನ್ ಮಾಡಿದ್ರೆ ರಾಲಾ ಆರ್ಟ್ಸ್ ಅಂತ ಬರುತ್ತೆ. ನಾನು ಇಲ್ಲಿವರೆಗೂ ಏನೇನ್ ಮಾಡಿದೀನಿ ಅದನ್ನೆಲ್ಲ ನಾನು ಪೋಸ್ಟ್ ಮಾಡಿದೀನಿ. ಅದನ್ನ ನೋಡಿ ಇಷ್ಟ.
ಅಮ್ಮ, ಏನ್ ಸ್ಟಾಲ್ ಇಟ್ಟಿದ್ಯಾ?
ನಮಸ್ತೆ. ನಾವಿವತ್ತು ಆಷಾಢಂ ಸೇಲಲ್ಲಿ ಶ್ರೀನಿವಾಸ್ಪುರಲ್ಲಿ ನೀವು ನೋಡ್ದಂಗೆ ಯೋಶಿತಾ ನಾಗೇಂದ್ರ ಕುಮಾರ್ ಅಂಡ್ ಇಂದುಶ್ರೀ ನಾಗೇಂದ್ರ ಕುಮಾರ್ ಅವರು ತಿಂಡಿ ತಿನಿಸುಗಳು. ಬೆಂಗಳೂರಲ್ಲಿ ಎಲ್ಲರೂ ಬ್ರೌನಿ ಟ್ರೈ ಮಾಡ್ತಾರೆ, ಬಟ್ ಶ್ರೀನಿವಾಸ್ಪುರದವ್ರಿಗೆ ನಾವು ಹೊಸದಾಗಿ ಮನೆಯಲ್ಲೇ ಮಾಡಿ, ಎಗ್ ಇಲ್ದಿರ ಮಾಡಿ, ಆ ಟೇಸ್ಟ್ ಬೆಂಗಳೂರಲ್ಲಿ ಹೆಂಗಿರುತ್ತೋ ಕೊಡ್ಬೇಕು ಅಂತ. ನೀವು ನೋಡ್ಬೋದು ಇಲ್ಲಿ eggless choco lava cake ಮತ್ತೆ ಬ್ರೌನಿ ಫಜ್ ಈ ತರ ಇರುತ್ತೆ. ಇದಕ್ಕೆ ಐಸ್ ಕ್ರೀಮ್ ಹಾಕಿ ಕೊಡ್ತೀವಿ. ಸೊ ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ವೀಟ್ ಇಂದ ಅಂದ್ರೆ ಗೋಧಿಯಿಂದ ಕೋಸಂಬರಿ ಮಾಡಿದೀವಿ. And we have Congress bun ಮಾಡಿದೀವಿ. ಅದ್ರ ಜೊತೆಗೆ ಸ್ವೀಟ್ಸ್ ಅಲ್ಲಿ ನಾವು ಮಲಾಯಿ ಲಡ್ಡು, ಶೀಕರ್ಣಿ, ಗುಲಾಬ್ ಜಾಮೂನ್ ಮಾಡಿದೀವಿ. ಅಂಡ್ ಎರಡ್ ತರದ ಜ್ಯೂಸು, ಬ್ಲೂ ಲಗೂನ್ ಜ್ಯೂಸು, ಅದೇ ತರ ಕುಕುಂಬರ್ ಜ್ಯೂಸ್ ಮಾಡಿದೀವಿ. ಸೊ ಕಾಕ್ರಾ ಇದು ಗುಜರಾತ್ ಅಲ್ಲಿ ಮಾಡ್ತಾರೆ ಆಕ್ಚುಲಿ, ಸೇಮ್ ಪಾಪಡ್ ತರಾನೇ, but this is also a different recipe.
ಎಲ್ಲಿಂದ ಬಂದಿದ್ದೀರಿ?
ನಾವು ಬೆಂಗಳೂರು ಸರ್.
ಹಾ, ನಿಮ್ಮ ಅಂಗಡಿ ಹೆಸರು ಸಾಯಿ ಓಕೆ, ಬೆಂಗಳೂರಲ್ಲಿ ಎಲ್ಲಿ?
ಸಾಯಿ ಕ್ರಿಯೇಷನ್ ಅಂತ ಸರ್. ಯಶವಂತಪುರ ಸರ್.
ಯಶವಂತಪುರ. ಇಲ್ಲಿ ಏನೇನ್ ಐಟಮ್ಸ್ ತಂದಿದ್ದೀರಿ?
ಸರ್, ನಂದು ಆಕ್ಚುಲಿ ಮೇನ್ ಇಯರ್ ನಮ್ದು 1 ಗ್ರಾಮ್ ಗೋಲ್ಡು. ಆಮೇಲೆ ಈ ತರ ನಾವು ಸುಮಾರು ಒಂದು 200 ತರ ಐಟಮ್ ಬರುತ್ತೆ ಸರ್ ನೆಕ್ಲೆಸ್ ಅಲ್ಲಿ. ಒಂದೊಂದು ಕ್ವಾಲಿಟಿ ಒಂದೊಂದು ರೇಟ್ ಇದೆ ಸರ್. ಆಮೇಲೆ ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಅಷ್ಟೇ, ಇಯರಿಂಗ್ಸ್ ಅಷ್ಟೇ. ಆಮೇಲೆ ನೋಡಿ ಸರ್, ಇದು ಬಂದು ಬ್ಯಾಂಗ್ಳೂರಲ್ಲಿ ಸಿಕ್ಕಲ್ಲ ಇದು. ನಿಮ್ದು ಹೈದರಾಬಾದ್ ಐಟಮ್ ಇದೆಲ್ಲ. ನಮ್ಮಲ್ಲಿ ಹೈದರಾಬಾದ್ ಐಟಮ್ ಇಂದಾನೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಂದ ಬರುತ್ತೆ. ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ನೋಡಿ ಇದು.
ಇದ್ರ ಹೆಸರೇನು?
ಇದು ಕ್ರಿಸ್ಟಲ್ ಚೈನ್ ಅಂತ ಬರುತ್ತೆ ಸರ್. ಆಮೇಲೆ ನಿಮ್ಗೆ ಇದು ನೋಡಿ, ಹೈದರಾಬಾದ್ ಸ್ಟೋನ್ಸ್ ಬರುತ್ತಲ್ಲ, ಆ ತರ ಇದು ಬರುತ್ತೆ, ಫಿನಿಶಿಂಗ್ ಬರುತ್ತೆ ಹೈದರಾಬಾದ್ ಸ್ಟೋನ್ಸ್. ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬೈ ಹೈದರಾಬಾದ್ ಸರ್. ಆಮೇಲೆ ನಿಮ್ಗೆ ಗ್ಯಾರಂಟಿ ಅಂದ್ರೆ ವಾಷಬಲ್, ನಿಮ್ಗೆ ಹಾಟ್ ವಾಟರ್ ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದ್ರೆ 5 to 6 years use ಆಗುತ್ತೆ. ಪ್ಲಸ್ ನಿಮ್ಗೆ ಕಟ್ ಆದ್ರೇನು ರಿಪ್ಲೇಸ್ಮೆಂಟ್ ಸಿಗುತ್ತೆ. ನಮ್ಮಲ್ಲಿ 1 ಇಯರ್ ಗ್ಯಾರಂಟಿ ಬರುತ್ತೆ ಸರ್.
ಸೂಪರ್ ಆಗಿದೆ.
ಹ್ಯಾಂಡ್ ಮೇಡ್ ಇಂದಾನೆ ಮಾಡಿರೋಂತ ಇದು. ಕೆಳಗಡೆ ಇದು ಆಗ್ಬಾರ್ದು ಅಂತ ಹೇಳಿ ಮ್ಯಾಟ್ ಫಿನಿಶ್ ಮಾಡ್ಬಿಟ್ಟು ಇದು ಕೈಯಿಂದ ಹ್ಯಾಂಡ್ ಪೇಂಟ್ ಮಾಡಿರ್ತಾರೆ. ಈ ಪಾಟ್ಸ್ ಅಷ್ಟೆಲ್ಲ ಹ್ಯಾಂಡ್ ಮೇಡ್ ಪಾಟ್ಸ್ ಬಂದಿರುತ್ತೆ. ಇದು ಉರ್ಲಿ, ಇದು 1 ನಂಬರ್ ಸೈಜ್, 2 ನಂಬರ್ದು ಇದು 2 ನಂಬರ್ ಸೈಜು, 3 ನಂಬರ್ ಇದು. ಇದಕ್ಕಿಂತ 4 and 5 size ಅಲ್ಲಿ 4 sizes, 4 to 5 sizes ಉರ್ಲಿ ಬರುತ್ತೆ. ನೀರ್ ಹಾಕಿ ಫ್ಲವರ್ಸ್ ಎಲ್ಲ ಹಾಕಿ ಇಟ್ಕೋಬಹುದು.
ವಾಟರ್ ಇಟ್ಟು ಫ್ಲವರ್ಸ್ ಇಡ್ತಾರೆ ಅಲ್ವಾ ಇದ್ರಲ್ಲಿ?
ಹೌದು ಹೌದು, ವಾಟರ್ ಹಾಕಿ ಇದ್ರಲ್ಲಿ ಕಲರ್ಸ್ ಬರುತ್ತೆ. ಒಂದು ವೈಟ್ ಅಲ್ಲಿ ಒಂದ್ ಬರುತ್ತೆ, ಆರೆಂಜ್ ಒಂದ್ ಬರುತ್ತೆ, ಇದೇ ಸೇಮ್ ಬ್ಲೂ ಅಲ್ಲಿ ಬರುತ್ತೆ. ಯಾರಿಗಾದ್ರೂ ಆತರ ಎಲ್ಲ ಕಲರ್ಫುಲ್ ಆಗಿರ್ಬೇಕು ಅನ್ನೋಂಗಿದ್ರೆ ಇದೇ ತರಾನೇ. ಇದು ಬಂದು ಡೂಮ್ಸ್, ಮನೆ ಒಳಗೆ ಹೊರಗಡೆ ಡೆಕೋರ್ ಮಾಡ್ಕೊಳ್ಳೋದಿಕ್ಕೆ ಒಂಥರ ಎತ್ನಿಕ್ ಲುಕ್ ಅಲ್ಲಿ ತುಂಬಾ ಚೆನ್ನಾಗ್ ಬರುತ್ತೆ. ಈಗ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗ್ ಕಾಣುತ್ತೆ. ಇದು ಸ್ಮಾಲ್ ಸೈಜ್, ಇದಕ್ಕಿಂತ ದೊಡ್ಡ ಸೈಜಸ್, ಇದ್ರಲ್ಲಿ ಸೈಜಸ್ಸು ಬರುತ್ತೆ, ಡಿಸೈನ್ಸು ಬರುತ್ತೆ, ಕಂಪ್ಲೀಟ್ ಹ್ಯಾಂಡ್ ಮೇಡ್ ಇದು. ಇದೆಲ್ಲ ಕೆಲವರು ಇದೇ ತರ ಸೆಟ್ ಮಾಡ್ಕೋತಾರೆ ಎಲ್ಲ.
ಇದು ಪೆನ್ ಸ್ಟ್ಯಾಂಡ್. ಅಂದ್ರೆ ಏನಾದ್ರೂ ಮಲ್ಟಿ ಪರ್ಪಸ್ಗೆ ಪೆನ್ ಸ್ಟ್ಯಾಂಡ್ ಮಾಡ್ಬೋದು. ಪೆನ್ ಸ್ಟ್ಯಾಂಡ್ ಮತ್ತೆ ಪಾರ್ಲರ್ ಅಲ್ಲೆಲ್ಲ ಬ್ರಷಸ್ ಎಲ್ಲ ಹಾಕಿಟ್ಕೋತಾರೆ.
ಸೆಟ್ ಮಾಡ್ಕೋಬಹುದು ಎಲ್ಲ.
ಇದ್ ದೀಪಗಳು ಹ್ಯಾಂಡ್ ಮೇಡ್ ದಿಯಾಸು. ಇದ್ರಲ್ಲಿ ಅಷ್ಟೇ ಫ್ಲವರ್ ಡೆಕೋರೇಷನ್ಸ್ ಆತರ ಎಲ್ಲ ಮಾಡ್ಕೊಂಡು ಪೂರ್ತಿ ಲೈನ್ ಆಗಿ ಇಟ್ಕೊಂತಾರೆ. ಇದು hand made elephants, hand made. ಇದು complete hand made with mirror work ಮಾಡಿ ಇದರಲ್ಲಿ ಎಲಿಫೆಂಟ್ಸ್, ಹಾರ್ಸಸ್ ಎಲ್ಲ ಇದರಲ್ಲಿ ಬರುತ್ತೆ. ಇದು ಸೇಮ್, ಇದು ಫ್ಲವರ್ ವೇಸ್ ತರ ಕೊಟ್ಟಿದ್ದಾರೆ. ಇದರಲ್ಲಿ ಬಾಳೆಗೊನೆ ಕೂಡ ಇಟ್ಕೊಂತಾರೆ. ಚಿಕ್ಕ ಚಿಕ್ಕದಾಗಿ ಬಾಳೆಗೊನೆ ಎಲ್ಲ ಇಟ್ಕೊಂಡು ಮನೆಗಳಲ್ಲಿ ಡೆಕೋರೇಷನ್ಸ್ ಮಾಡ್ಕೊಂತಾರೆ. ಇದು ಬಂದು ಸ್ಟ್ಯಾಂಡ್, ಉರ್ಲಿ ಇಡುವಂತ ಸ್ಟ್ಯಾಂಡ್. ತಗೊಂಡು ಈ ತರ ಉರ್ಲಿ ಸ್ಟ್ಯಾಂಡ್ ಇಟ್ಕೋಬಹುದು.
ಸೂಪರ್ ಆಗಿದೆ.
ಆ ಕಡೆ ಈ ಕಡೆ. ಇದರಲ್ಲಿ ತುಂಬಾ ಕಲರ್ಸ್ ಬರುತ್ತೆ, ಒಂದು ಫೋರ್ ಕಲರ್ಸ್, ಆರೆಂಜ್, ವೈಟ್.
ನೀವು ಅಡ್ವರ್ಟೈಸ್ಗಾಗಿ ಇಟ್ಕೊಂಡಿದ್ದೀರಿ ಇಲ್ಲಿ?
ನಮ್ದು ನಡೀತಾ ಇರತ್ತೆ, ಬಟ್ ಇಲ್ಲಿ ಫಸ್ಟ್ ಟೈಮ್ ಶೋ ಮಾಡೋಣ ಅಂತ ಇಲ್ಲಿ ಬಂದಿದೆ.
ಇಂಟ್ರೊಡ್ಯೂಸ್ ಮಾಡಿಸಿ.
We are introducing it in Srinivaspur. ಇದ್ರಲ್ಲಿ ಮೋರ್ ದೆನ್, ಇದು ಒಂದ್ ಸೆಟ್ಟೇ ಬರುತ್ತೆ, ಮೋರ್ ದೆನ್ 10 ಪೀಸಸ್ ಬರುತ್ತೆ. ಇಷ್ಟು ಚಿಕ್ಕ ಮಿನಿ ಪಾಟ್ಸ್ ಇಂದ ಹಿಡಿದು ದೊಡ್ಡ ಪಾಟ್ಸ್ ವರೆಗೂ ಇದೆಲ್ಲ ಬರುತ್ತೆ. ಅರೌಂಡ್ 2000, 1500 ಆ ರೇಂಜ್ ಇಂದ, 500 ಇಂದ ಸ್ಟಾರ್ಟ್ ಆಗುತ್ತೆ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ. Thank you, thank you very much.